ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರೋಂಥ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಜೀವನದಲ್ಲಿ ಪ್ರತಿದಿನ ಒಂದಲ್ಲ ಒಂದು ರೀತಿ ಕೆಲಸಗಳು ಮಾಡ್ತಾನೆ ಇರ್ತೀವಿ. ಇನ್ನು ಆ ಕೆಲಸಗಳು ಪೂರ್ಣ ಆಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾದದ್ದು ಏನಂತಂದರೆ, ಆ ನಾವು ಮಾಡ್ತಿರೋಂಥ ಕೆಲಸಗಳಲ್ಲಿ ಎಷ್ಟು ಕ್ರಿಯೇಟಿವ್ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಲ್ಲರೂ ಗಮನಿಸೋದು ಏನಂತಂದರೆ ಕ್ರಿಯೇಟಿವಿಟಿ ಅಲ್ವಾ? ಹಾಗಾಗಿ ಈ ರೀತಿಯಿಂದಾಗಿ ಏನಾಗುತ್ತೆ ಅಂದರೆ, ಪರಿಸ್ಥಿತಿಗಳನ್ನ ನಿರ್ವಹಿಸೋದು ಕೂಡ ನಾವು ಕಲ್ತ್ಕೊಳ್ಳೋದಕ್ಕೂ ಚಾನ್ಸಸ್ ಸಿಕ್ಕಂಗಾಗತ್ತೆ. ಇದ್ರ ಜೊತೆಗೆ ನಮ್ಮ ಬಾಡಿಗೆ ಏನು ಎಕ್ಸಸೈಸ್ ಆಗತ್ತೆ, ಅದ್ರ ಜೊತೆಗೆ ಮೆಂಟಲಿ ಕೂಡ ನಾವು ಅಷ್ಟೇ ಎಕ್ಸಸೈಸ್ ಕೊಟ್ಟು ಸ್ಟ್ರಾಂಗ್ ಆಗೋದಕ್ಕೆ ಚಾನ್ಸ್ ಸಿಗತ್ತೆ. ಇಲ್ಲೊಂದು ಉದಾಹರಣೆ ಹೇಳೋದಾದರೆ, ಒಂದು ಊರಿರುತ್ತೆ. ಆ ಊರಿನ ಜನನೆಲ್ಲ ಏನೆಲ್ಲ ಮಾತಾಡ್ಕೊಳ್ತಿರ್ತಾರಪ್ಪ ಅನ್ನೋದಾದರೆ, ಬರುವಂಥ ಪ್ರವಾಸಿಗರು, ಆ ಊರಿನ ಜನ ಪ್ರತಿಯೊಬ್ಬರೂ ಒಂದು ಅಂಗಡಿ ಇರುತ್ತೆ, ಆ ಅಂಗಡಿಗೆ ಭೇಟಿ ಕೊಟ್ಟೇ ಕೊಡ್ತಿರ್ತಾರೆ. ಮಿಕ್ಕಿದ್ದಂಥ ಊರಿನ ಜನಕ್ಕೆ ಏನಕ್ಕೆ ಇಷ್ಟೊಂದು ಜನ ಬರ್ತಾರೆ ಅನ್ನೋವಂತಹ ಕುತೂಹಲ. ಆಗ ಎಲ್ಲರೂ ಆ ಅಂಗಡಿ ಹತ್ರ ಹೋಗಿ ನೋಡಿದಾಗ ಅದೇನು ಅಂಗಡಿ ಅನ್ನೋದಾದರೆ, ಕೆಲವೊಂದು ಹಳೆ ವಸ್ತುಗಳನ್ನ ಸಂಗ್ರಹಿಸಿಟ್ಟಿರುವಂತಹ ಸಂಗ್ರಹಾಲಯ ಆಗಿರುತ್ತೆ. ಅಲ್ಲಿ ಆ ಹುಡುಗಿ ಏನು ಕೆಲಸ ಮಾಡ್ತಿರ್ತಾಳೆ ಅಂದರೆ, ಪ್ರತಿಯೊಂದು ವಸ್ತುಗಳನ್ನು ಸಹ ಟೈಮ್ ತೊಗೊಂಡು ನಿಧಾನಕ್ಕೆ ಹೊರಗಡೆ ತೆಗೆದು ಅದನ್ನು ನೀಟಾಗಿ ಒರೆಸಿ ಮತ್ತೆ ನೀಟಾಗಿ ಅರೇಂಜ್ ಮಾಡ್ತಿರ್ತಾಳೆ. ಅದನ್ನು ನೋಡಿದಂಥ ಊರಿನ ಜನರಿಗೆ ಏನು ಡೌಟ್ ಬರುತ್ತೆ ಅಂತಂದರೆ, ಈ ಹುಡುಗಿಗೆ ಹೆಂಗೆ ಇಷ್ಟೊಂದು ಪೇಷನ್ಸ್ ಇದೆ, ಹೇಗೆ ಗಾಜಿನ ವಸ್ತುಗಳನ್ನೆಲ್ಲ ತೆಗೆದು ಅಷ್ಟೊಂದು ಪೇಷನ್ಸಿಂದ ನೀಟಾಗಿ ಒರೆಸಿ ಜೋಡಿಸಿರ್ತಿರ್ತಾಳೆ ಅನ್ನೋದೇ ಆಶ್ಚರ್ಯವಾಗಿರುತ್ತೆ. ತಾನೇ ಸ್ವತಃ ತನ್ನ ಅಪ್ಪ, ಅಮ್ಮ, ಅಜ್ಜಿ ಅವ್ರ ಜೊತೆಗೆ ಕಲಿತೆ ತಯಾರಿಸ್ತಿದ್ದಂತಹ, ಅದ್ರ ಜೊತೆಗೆ ಹೊರಗಡೆ ದೇಶದಿಂದ ತಂದು ಕೂಡ ಆ ವಸ್ತುಗಳನ್ನ ಇಟ್ಟು ಮಾರಾಟ ಮಾಡ್ತಿರ್ತಾಳೆ. ಆ ಹುಡುಗಿ ಇಷ್ಟು ಪೇಷನ್ಸಿಂದ ಇರೋದು ಕೂಡ ಅಲ್ಲಿ ಪ್ರತಿಯೊಬ್ಬರ ಜನರಿಗೂ ಕೂಡ ಆಶ್ಚರ್ಯ ಅನ್ನಿಸ್ತಿರುತ್ತೆ. ಸ್ವಲ್ಪ ಕಾಲಗಳು ಕಳೆದಂತೆ ವ್ಯಾಪಾರ ಕೂಡ ಹೆಚ್ಚಾಗತ್ತೆ, ಅದ್ರ ಜೊತೆಗೆ ಕೆಲಸ ಕೂಡ ಜಾಸ್ತಿ ಆಗತ್ತೆ. ಅದರಿಂದ ಒಬ್ಬರ ಸಹಾಯ ಕೂಡ ಬೇಕಾಗತ್ತೆ ಅವಳಿಗೆ. ಆಗ ಅವಳು ಏನು ಮಾಡ್ತಾಳೆ ಅಂದರೆ, ಹೀಗೆ ಹುಡುಕ್ತಾ ಇದ್ದಾಗ ಒಬ್ಬ ವಯಸ್ಸಾಗಿರುವಂಥ ವೃದ್ಧನ ಪರಿಚಯವಾಗತ್ತೆ. ಅವರನ್ನೇ ಸಹಾಯಕ್ಕೆ ಇಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಆಕೆ ನಿರ್ಧಾರ ಮಾಡಿ ಆತನ್ನ ಕೆಲ್ಸಕ್ಕೆ ತಗೊಳ್ತಾಳೆ. ಆದರೆ ಆ ವೃದ್ಧನಿಗೆ ಏನಪ್ಪ ಭಯ ಅಂತಂದರೆ, ನನಗೆಷ್ಟು ವಯಸ್ಸಾಗಿದೆ, ಎಲ್ಲಿ ಈ ಗಾಜಿನ ವಸ್ತುಗಳನ್ನ ಅಥವಾ ಬೇರೆ ವಸ್ತುಗಳನ್ನ ಎತ್ತಿಡಬೇಕಾದ್ರೆ ಅದು ಕೆಳಗಡೆಗೆ ಬಿದ್ದು ಎಲ್ಲಿ ಕೈ ಜಾರಿ ಬಿದ್ದಾಗ ಒಡೆದು ಹೋಗುತ್ತೋ ಅನ್ನುವಂಥ ಭಯ ಕೂಡ ಇರುತ್ತೆ. ಆ ವೃದ್ಧನ ಮನಸ್ಸು ಕೂಡ ವಿಚಲಿತವಾಗಿರುತ್ತೆ. ಯಾಕಂದರೆ ಆತನಿಗೆ ವಯಸ್ಸಾಗಿರುತ್ತೆ, ಜೊತೆಗೆ ಅವ್ರನ್ನ ನೋಡ್ಕೊಳ್ಳೋರು ಯಾರೂ ಇರೋದಿಲ್ಲ, ಅವ್ರಿಗೆ ಸ್ವಂತವಾದದ್ದು ಮನೆ ಇರೋದಿಲ್ಲ. ಹೀಗಾಗಿ ಆತ ಅದೇ ಯೋಚನೆಯಲ್ಲೇ ಕೆಲವೊಮ್ಮೆ ಕೆಲಸಗಳು ಮಾಡ್ತಿರ್ತಾರೆ. ಒಂದು ಸಲ ಏನಾಗುತ್ತೆ ಅಂತಂದರೆ, ಬೆಳಗಿನ ಜಾವ ಎಲ್ಲ ವಸ್ತುಗಳನ್ನ ಒರೆಸಿ ಜೋಡಿಸಿಡಬೇಕು. ಅಂಥ ಸಂದರ್ಭದಲ್ಲಿ ಒಂದು ಸುಂದರವಾದ ಗಾಜಿನ ಪಾಟ್ ಕೆಳಗಡೆ ಬಿದ್ದು ಹೊಡೆದೋಗುತ್ತೆ.
ಆಗ ಆ ವೃದ್ಧನಿಗೆ ತುಂಬ ಸಂಕಟ ಆಗತ್ತೆ. ನನ್ನನ್ನು ನಂಬಿ ಕೆಲಸ ಕೊಡಿಸಿದಂಥ ಈ ಹುಡುಗಿ ಆ ನಂಬಿಕೆನ ನಾನು ಉಳಿಸ್ಕೊಂಡ್ಲಿಲ್ಲ, ವಸ್ತುಗಳನ್ನ ಜೋಪಾನವಾಗಿ ಇಟ್ಕೋಬೇಕು ಅಂತ ಆಕೆ ಹೇಳಿದರೂ ಕೂಡ ನಾನಿವತ್ತು ಅದನ್ನು ಒಡೆದಾಕ್ಬಿಟ್ಟೆ ಅಂತ ಅಳಕ್ಕೆ ಶುರು ಮಾಡಿಬಿಡ್ತಾನೆ. ನೆಕ್ಸ್ಟ್ ಡೇ ಆ ಹುಡುಗಿ ನೋಡ್ತಾಳೆ, ತುಂಬ ಅಳ್ತಾ ಇರ್ತಾನೆ ಈ ವೃದ್ಧ. ಆಗ ನೋಡ್ಬಿಟ್ಟು ಏನಾಯಿತು ಅಂತ ಕೇಳಿದಾಗ ನಡೆದಿದ್ದೆಲ್ಲ ಹೇಳ್ತಾನೆ. ಆಗ ಆಕೆ ಏನು ಮಾಡ್ತಾಳೆ ಅಂತಂದರೆ ಆ ಒಡೆದೋಗಿರೋಂಥ ಗಾಜಿನ ಚೂರುಗಳನ್ನೆಲ್ಲ ಎತ್ಕೊಳ್ತಾಳೆ. ಆ ಒಡೆದೋಗಿರೋ ಗಾಜಿನ ಚೂರುಗಳನ್ನೇ ಇಟ್ಕೊಂಡು ಒಂದು ಕ್ರಿಯೇಟಿವ್ ಆರ್ಟ್ ಮಾಡಿ ಅದಕ್ಕೆ ಜೊತೆಗೆ ಇನ್ನೊಂದು ಸ್ವಲ್ಪ ಗೋಲ್ಡ್ ಕಲರ್ನೆಲ್ಲ ಯೂಸ್ ಮಾಡಿ ಅದು ಒಂದು ಚಂದದಂಥ ಪಾಟ್ ಮಾಡಿ ರೆಡಿ ಮಾಡ್ತಾಳೆ. ಅದನ್ನು ಕೂಡ ಅಂಗಡಿಯಿಂದ ಆಚೆ ಕಾಣಿಸೋ ರೀತಿ ಇಡ್ತಾಳೆ. ಇದರಿಂದ ನಮಗೆ ಏನು ತಿಳ್ಕೊಬಹುದು ಅನ್ನೋದಾದರೆ, ನಾವು ಮಾಡೋ ಅಂಥ ಕೆಲಸದ ಮೇಲೆ ಅದಕ್ಕೆ ಎಷ್ಟು ಅಗತ್ಯವಿದೆ ಅಷ್ಟು ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಯಾಕೆಂದರೆ ಆ ಯುವತಿ ಆಕ್ಸಿಡೆಂಟ್ನಲ್ಲಿ ತನ್ನ ತಂದೆ ತಾಯಿ ಇಡೀ ಫ್ಯಾಮಿಲಿ ಮೆಂಬರ್ಸ್ನ ಕಳ್ಕೊಂಡಿರ್ತಾಳೆ. ಅವಳವಾಗ depression ಗೆ ಹೋಗಬೇಕಿತ್ತು. ಆದರೆ ಅದರಿಂದ ಆಚೆ ಬರೋದಕ್ಕೆ ತನಗೆ ತಾನೇ ಒಂದು ನಿರ್ಧಾರ ಏನು ತೊಗೊಂಡ್ಲು ಅಂತಂದರೆ, ಈ ಕೆಲಸಗಳ ನಿರ್ವಹಣೆ ಹೆಂಗೆ ಮಾಡ್ಕೊಳ್ಬಹುದು, ಪಾಟ್ ಮೇಂಟೆನೆನ್ಸ್ ಅಂದರೆ ಅಷ್ಟು ಸುಲಭದ್ದಲ್ಲ. ಹಾಗಾಗಿ ಈ ಕೆಲಸಕ್ಕೆ ತುಂಬ ಕಾನ್ಸಂಟ್ರೇಷನ್ ಬೇಕಾಗತ್ತೆ ಅನ್ನೋದನ್ನು ಅವಳು ತಿಳ್ಕೊಂಡೇನೆ ಈ ಶೋರೂಮ್ ಅಥವಾ ಅಂಗಡಿನ ಏನು ಸ್ಟಾರ್ಟ್ ಮಾಡಿಕೊಂಡ್ಲು ಅದನ್ನು ನಿರ್ವಹಿಸಬೇಕು ಅಂತ ಅವಳು ಅಂದ್ಕೊಳ್ತಾಳೆ. ಅವಳು ಫಾಲೋ ಮಾಡಿದ್ದಂಥ ಟಿಪ್ಸ್ನೇ ಆ ವೃದ್ಧನಿಗೆ ಕೂಡ ಹೇಳ್ಕೊಟ್ಟು ಲೈಫಲ್ಲಿ ಏನೇ ಸಿಚುವೇಶನ್ಸ್ ಬಂದರೂ ಕೂಡ ನಾವು ಅದರಿಂದ ಸ್ವಲ್ಪ ಸಮಯ ತಗೊಂಡು ಆಚೆ ಬರಬೇಕು. ಯಾಕಂದರೆ ನಾವು ಅದೇ ಚಿಂತೆಯಲ್ಲೇ ಮುಳುಗ್ತಾ ಕೂತ್ಕೊಂಡ್ರೆ ಲೈಫ್ನಲ್ಲಿ ನಮಗೆ ಮುಂದೆ ಸಿಗುವಂಥ ಅವಕಾಶಗಳನ್ನ ಸರಿಯಾಗಿ ಉಪಯೋಗಿಸ್ಕೊಳಕ್ಕೆ ಆಗೋದಿಲ್ಲ.
ಹಾಗಂತ ವೃದ್ಧನಿಗೆ ಅರ್ಥ ಮಾಡಿಸ್ತಾಳೆ.